ಹಾಯ್ ಹಲೋ ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಹುಲಿಕೆರೆ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಮಂಡ್ಯ ಜಿಲ್ಲೆಯಲ್ಲಿ ಅದ್ಭುತವಾಗಿ ಫೇಮಸ್ ಮಾಡಿರುವಂಥ ಒಂದು ಹುಲಿಕೆರೆ ಜಾತ್ರೆ ಇದೆ, ಅದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಸಹಕಾರ ಎಲ್ಲ ಹಿಂಗೆ ಇರಬೇಕು ಅಂತ ಅಂದ್ಕೊಳ್ತೀನಿ. ಏನಂತೀರಾ? ಮಂಡ್ಯದಲ್ಲಿ ಮಾದಪ್ಪನ ಜಾತ್ರೆ ಅಂತಂದರೆ ಮಂಡ್ಯ ಜಿಲ್ಲೆಯಲ್ಲಿ ಫೇಮಸ್ ಆಗಿದೆ. ಯಾಕೆ ಅಂತಂದರೆ ಅದು ನೀವು ನೋಡ್ಬೋದು, ಹೋದ ವರ್ಷವೂ ಹಾಕಿದ್ದೆ, ಅಷ್ಟೊಂದೇನು ವ್ಯೂಸ್ ಹೋಗಲಿಲ್ಲ. ಈ ವರ್ಷ ಹಾಕ್ತೀನಿ ಅಂದರೆ ಎಷ್ಟು ವ್ಯೂಸ್ ಹೋಗುತ್ತೆ ಅಂತ ನಿಮಗೆ ಬಿಟ್ಟಿದ್ದು. ಯಾಕೆ ಅಂತಂದರೆ ಹೇಳ್ಬೋದು ಅಷ್ಟೊಂದು ಫೇಮಸ್ ಏನಾಗಿಲ್ಲ, ನಾವು ಎಲ್ಲ ನಿಮ್ಮಿಂದ ಫೇಮಸ್ ಆಗಬೇಕು ಅಂದ್ಕೊಂಡಿರ್ತೀನಿ. ಹಾಗೆ ಹೆಚ್ಚಿನ ಸಪೋರ್ಟ್ ಮಾಡಿ, ಹಾಗೆ ಕೀರ್ತಿ ಕನ್ನಡ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ನಮ್ಮ ಹುಲಿಕೆರೆ ಜಾತ್ರೆಗೆ ಎಂಟ್ರಿ ಕೊಡೋಣ.
A few moments later.
ಜಾತ್ರೆಗೆ ಬಂದು ಮಾತ್ರ ಜಾತ್ರೆ ಮಾತ್ರ ತುಂಬ ಅದ್ಧೂರಿ ಕಟ್ಟಿದ್ದಾರೆ. ಈ ವರ್ಷ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಕಟ್ಟಿದ್ದಾರೆ. ಮತ್ತು ಎಕ್ಸಿಬಿಷನ್ ಥರ ಇದೆ. ನಾನು ಎಕ್ಸಿಬಿಷನ್ಗೆ ಯಾವತ್ತೂ ಹೋಗಿಲ್ಲ, ಇವತ್ತೇ ಫಸ್ಟು. ನೋಡಿ ಈ ಥರ ಇದೆ ಅಂತ. ನಾವು ಈಗ ಜಾತ್ರೆ ಒಳಗೆ ಬಂದು ಪನ್ನಿ ಸೇವೆ ಅಂತ ಮಾಡಿ ದ್ವಾದಶರ ದೇವಸ್ಥಾನಕ್ಕೆ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಹಣೆಗೆಲ್ಲ ಗಂಧ ಇಕ್ಕೊಂಡು ಒಂದು ಮೂರು ಪ್ರದಕ್ಷಿಣೆ ಹಾಕಿ ಹೊಗೆ ಮಾದಪ್ಪ ಅಂದ್ಕೊಂಡು ನಾವು ಮುಂದೆ ಬಂದು ದೇವಸ್ಥಾನ ತುಂಬ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನೋಡೋದಕ್ಕೆ ವೈಭೋಗ ಥರ ಕಾಣಿಸ್ತಾ ಇದೆ. ಬನ್ನಿ ಹಾಗಾದರೆ ಮುಂದೆ ಹೇಗಿದೆ ಅನ್ನೋದನ್ನ ನಿಮಗೆ ಎಲ್ಲ ತೋರಿಸ್ತೀನಿ. ನಾನು ನಿಮ್ಮ ಕೆ ಕೆ ವ್ಲಾಗ್ಸ್ಗಳಿಂದ ಎಲ್ಲರೂ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಅಯ್ಯೋ ಅಣ್ಣ, ಈ ಜನಗಳ ಮಧ್ಯೆ ಯಾಕಪ್ಪ ನಾನು ಹೇಳ್ತಿದೀಯಾ? ಭಗವಂತ ಕಾಪಾಡಪ್ಪ ಮಾದೇವ.
A few moments later.
ಜಾತ್ರೆ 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 ರಾಜಾ, ಜಾತ್ರೆ ನೋಡಕ್ ಹೋಯ್ತಾವಿಲ್ಲ ಈಗ.
ಏನ್ ಮಾಡಿ, ಜಾತ್ರೆ ತುಂಬಾ ನೋಡಕ್ ಚೆನ್ನಾಗದೆ, ಸೂಪರ್ ಆಗಿರ್ತದೆ.
ಹಾ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೋಡಿ ಹೆಂಗದ.
ಪ್ಲಾಸ್ಟಿಕ್ ಹೂ ಬಂದು ಮಾಮೂಲಿ ಹೂಗೆ ಬೇಡಿಕೆ ಕಮ್ಮಿ ಆಗ್ಬಿಟ್ಟದೆ.
ಪ್ಲಾಸ್ಟಿಕ್ ಹೂವು ಬಂದು ಮಾಮೂಲಿ ಹೂವಿಗೆ ಬೇಡಿಕೆ ಕಮ್ಮಿ ಆಗದೆ, ಇನ್ನೇನಾಯ್ತದೆ?
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ. I tell you honestly ಹೇಳ್ತೀನಿ, I am deeply distressed.
ಚಿನ್ನ ಬೆಳ್ಳಿ, ಚಿನ್ನ ಬೆಳ್ಳಿ, ಚಿನ್ನ ಬೆಳ್ಳಿ, ಚಿನ್ನ ಬೆಳ್ಳಿ,
ಒಂದ್ ಚೈನ್ ಕೊಡಿಸ್ತಾ, ಒಂದ್ ಚೈನ್ ಕೊಡಿಸ್ತಾ.
ಚೈನಾ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹೆಂಗಸ್ರುಗಳೆಲ್ಲ ಬರೀ ಇಲ್ಲೇ ನಿಂತಿರ್ತಾರಪ್ಪ.
ಹಾ, ಹೇಳ್ರಪ್ಪ.
ಹೆಂಗಸ್ರುಗಳೆಲ್ಲ ಬರೀ ಇಲ್ಲೇ ನಿಂತಿರ್ತಾರಪ್ಪ.
ಹೇಳವ.
ಏನ್ ಬೇಕವ ನಿಂಗೆ? ಆ
ತಲೆ ತಲೆ ಕೊಡಲಿ.
ಜ್ಯೂಸ್ ದೋಸೆ ಜಾರ್ಸ್ ಜಾಲ್ರಿ ಒಂದು ಪರ್ಚೇಸ್ ಮಾಡಬೇಕು, ನೋಡೋಣ ಹೆಂಗಾಗತ್ತೆ, ಎಷ್ಟು ಕೊಡ್ತಾರೆ ಅಂತ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ.
ಓಹೋ, ಏನ್ಲ ಎರಡು ರೌಂಡ್ ಐತಲ್ಲ ಜಾತ್ರೆ?
ಎಲ್ಲಿಲ್ಲ, ಇನ್ನು ಒಂದ್ ರೌಂಡ್ ಹಾಕಿಲ್ಲ ಮುಚ್ಚಿದ.
ಆ
ಇನ್ನು ಒಂದ್ ರೌಂಡೇ ಹಾಕಿಲ್ಲ.
ಒಂದು ರೌಂಡೇ ಹಾಕಿಲ್ವಾ? ಏನಿಲ್ಲ ಜಾತ್ರೆಗೆ ಆದ್ರೂ ಹೋದ್ ಸರಿ ಅಷ್ಟು ಜನ ಇತ್ತು, ಹೋದ್ ಸರಿಗಿಂತ ಈ ಸರಿ ತುಂಬ ಜನ ಅವ್ರ. ಹಾಂ
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲೂ. I tell you honestly ಹೇಳ್ತೀನಿ, I am deeply distressed.
ನಾನು ಉನ್ಕ ಹೋಯ್ತಾ ಇರ್ಬೇಕಷ್ಟೆ.
ಹಾಂ
ರಿಯಾಲಿಟಿ ಗೊತ್ತಿದ್ರು ಸುಮ್ಮನೆ ಆಗ್ಬೇಕಷ್ಟೆ.
ಆದ್ರೂ ಜಾತ್ರೆಯಲ್ಲಿ ಅಂತ ಬಂದಾಗ ಮಗ ಹುಡುಗರು ಖರ್ಚು ಮಾಡೋಷ್ಟು ಹುಡುಗಿರು ಖರ್ಚು ಮಾಡಲ್ಲ ಅಂತಾರೆ, ಹುಡುಗಿರು ಖರ್ಚು ಮಾಡೋಷ್ಟು ಹುಡುಗ ಹುಡುಗರು ಖರ್ಚು ಮಾಡಲ್ಲ.
ಟೋಪಿ ತಗೊಂಡಿಲ್ಲ, ಟೋಪಿ
ಆ ಟೋಪಿ ಬೇಡ, ಚಳಿ ಚಳಿ ಹೊಡೀತು ಟೋಪಿ.
ಚಳಿಗೆ ತಗೊಳ್ಳೋದು, ಚಳಿ ಹೊಡೋದು.
ನೋಡೋ ಗ್ಲಾಸ್ ತಗತೀಯಾ? ಜಾತ್ರೆಗಳಲ್ಲಿ ಹುಚ್ಚಾಟ
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಇದು ಹೆಂಗಿರ್ತದ ನೋಡಿ ಇದೆಲ್ಲ.
ಜಾತ್ರೆಯಲ್ಲಿ ಇಂಥವೆಲ್ಲ ಕಮ್ಮಿ.
ಹಾ ಇವೆಲ್ಲ ಇರ್ತವೆ ನೋಡು. ಒಳ್ಳೆ ಗೊಂಬೆ ಒಳ್ಳೆ ಚೆನ್ನಾಗದಲ್ವಾ ಅದು? ಸಣ್ಣಗೆ ಜೊತೆ ಸಣ್ಣಗೆ.
ಭಾಳ ಸ್ಮೂತ್ ಆಗಬೇಕಲ್ಲ ಇವು.
ಕೊನೆಗೂ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಇದೊಂದು ಪರ್ಚೇಸ್ ಮಾಡ್ದೋ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಪೂಜಾರಬ್ಬರ ಸೌಟು ಬ್ರಸ್ಸು ಎಲ್ಲ ತಗತ್ತಂದ್ರ
ಎಲ್ಲಾದ್ರೂ ಪಾತ್ರೆ ಅಂಗಡಿ ಪಾತ್ರ ಬಿಟ್ಟು ಹೋಗೋದು.
ಕಾಪಿ ಕುಡಿಯೋ ಲೋಟ ತಗೊಳಿಕಿಲ್ವಾ? ಕಾಪಿ ಕುಡಿಯೋ ಲೋಟವಾ?
ಹೆಂಗೆ ಲೋಟಗಳು ಇವ? ಇಲ್ಲಿ ತಗೊಂಡ್ರೆ ಯಾವ್ದು ಇಪ್ಪತ್ತು ರೂಪಾಯಿ ಅಂತ
ಯಾವ್ದ್ಲಿ ಇಪ್ಪತ್ತು ರೂಪಾಯಿ ಲೋ?
ಎಲ್ಲ ಇಪ್ಪತ್ತು
ಇವ್ ಯಾವ ನಮ್ಗೆ ಸೆಟ್ ಆಯ್ಕಿಲ್ಲ ಬೈಲಿ.
ಇರ್ಲ, ನೋಡ್ ಕೇಳಮ್ಮ, ನೋಡೋಕೆನ. ಧೂಮ ಚಾಲೆ ಧೂಮ ಚಾಲೆ ಇದು
ಯಾವ್ದೇಳು? ಇದು ಹಳೆ ಕಾಲದ್ದು
ಕೇಳೋಕೆಲ್ಲಕ್ಕೂ ಐವತ್ತು ರೂಪಾಯಿ ಅಂತಾರೆ, ಸುಮ್ಮನೆ ಮೂವತ್ತು ರೂಪಾಯಿ ಅಂಟಿಸಿರ್ತಾರೆ.
vanity bag, ladies vanity bag, purse, gun, suit gun, bajji bonda ಏನು ಏನು ಬ
ಮಿಲಿಟ್ರಿ ಬೇಸ್ ಅರ್ಧ ಇಲ್ಲೇ ಅದಲ್ಲ.
ಮಿಲ್ಟ್ರಿ ಬೇಸ್ ಎಲ್ಲ ಅರ್ಧ ಇಲ್ಲೇ ಇದೆ. ಮತ್ತೆ ಏನು
ಯಾ ದೊಡ್ಡ ಮಾಡ್ಕಪ್ಪ ದೊಡ್ಡ ದೊಡ್ಡ ಪರ್ಸ್ಗಳು ಕೈಲಿದ್ದು ಒಂದ್ ರೂಪಾಯಿ ದುಡ್ಡಿಲ್ಲ.
ಹಾ ನೋಡಪ್ಪ, ಎಂತೆಂಥ ದುಡ್ಡು ಮಡಗ್ಬೋದು, ಎಂತೆಂಥ ಇದು ಮಡಗ್ಬೋದು. ಎಲ್ಲ ಚಿನ್ನಕ್ಕೆ ಬಂಡವಾಳ ಹಾಕ್ತಾರೆ, ಎಲ್ಲ ಚಿನ್ನನೇ ಬೀದಿಲಿ ಇಟ್ಕೊಂಡ್ ಮಾರಾಡ್ತಾವ್ರೆ. ಇದು ನಮ್ಮ ದೇಶ. ಹೊಡಿರಿ ಚಪ್ಪಾಳೆ,
ಹೊಡ್ರಿ ಹೊಡ್ರಿ ಚಪ್ಪಾಳೆ.
ಇದು ಹೊಡೀರಿ ಚಪ್ಪಾಳೆ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಯಾವುದೇ ಐಟಮ್ ಸಿಗಲಿ.
ವಿಜಯನಗರದಲ್ಲಿ ಮಾರ್ತಿದ್ರಲ್ಲ, ನಮ್ಮ ಹುಲಿಕೆರೆ ಜಾತ್ರೆ ಮಾರ್ತಾರೆ ಇಲ್ಲಿ.
ಹಾಂ ಹಾಂ ವಿಜಯನಗರ ಸಾಮ್ರಾಜ್ಯದಲ್ಲಿ ಮಾಡ್ತಿದ್ದದು ಅದು ಸ ಕ್ರಿಸ್ತ ಶಕ ಸುಮಾರು ಹಿಂದೆ ಅದು.
ಸಾವಿರದ ಐನೂರ ನಲವತ್ತರಲ್ಲಿ ವಿಜಯನಗರ.
ಹಾಂ ಸಾವಿರದ ಐನೂರ ನಲ್ವತ್ತರಲ್ಲಿ ಮಾಡ್ತಿದ್ರು. ಇವಾಗ ನಮ್ಮ ಹುಲಿಕೆರೆ ಜಾತ್ರೆಯಲ್ಲಿ ಮಾಡ್ತಾವ್ರೆ. ಎಲ್ಲ ಬನ್ನಿ ಪರ್ಚೇಸ್ ಮಾಡಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಏ ಸೈಡ್ಗೋ ಸೈಡ್ಗೋ ನಿಂತ್ಕೊಳ್ಳಿ. ಜಾತ್ರೆ ಒಳ್ಳೆ ಕ್ವಾಟ್ಲೆಗಳು ಮಾತ್ರ ಸಿಡಿ ಸಿಗ್ತವೆ.
ಓ ಜಾತ್ರೆ ಅಂದ್ರೆ ಕೊಡ್ಲೆ ಕಣ.
ಅದ್ರಲ್ಲೂ ಈ ಸಣ್ಣ ಮಕ್ಳು ಬಂಡಿ ಬಿಡ್ತಾರಲ್ಲ, ಇಲ್ಲಿ ನೋಡು ಹೋಯ್ತವ್ರೆ.
ಇಲ್ಲಿ ನೋಡಪ್ಪ, ಇಲ್ಲಿ ಮಾವ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು, ಸ್ವಲ್ಪ ನಮಸ್ಕಾರ.
ನೋಡು, ಚಪ್ಲಿ ಚಪ್ಲಿಗಳು ನೂರು ರೂಪಾಯಿ ನೂರು ರೂಪಾಯಿ. ನೋಡು ಜಾತ್ರೆಲಿ ಚಪ್ಲಿ ಡ್ರೆಸ್ಸು ನೂರು ರೂಪಾಯಿ ಐವತ್ತು ರೂಪಾಯಿ ಡ್ರೆಸ್ಸು. ನೋಡು ಬ್ಯಾಗ್ಗಳು ಗುಡ್ಡೆ ಹಾಕೊಂಬರ್ತಾರೆ, ಗುಡ್ಡೆ ಲೆಕ್ಕತಾರೆ.
ಇಲ್ಲ ಬಿಡೋದ್ ನೋಡು,
ಎಲ್ಲ ಜಿಲೇಬಿ ಸ್ಟೈಲ್ಗಳು. ಏನ್ದ ಆದ್ರೂ ಈ ಥರ ತುಂಬೋರೆಲ್ಲ ಗೋಬಿ ಗೋಬಿ ಪಾನಿಪುರಿ ಇಡ್ಲಿ.
ನೋಡಕ್ಕೆಲ್ಲ
ಏ ಏನ್ ಹೊಸಿ ಒಂದು ಮಾರ್ತಾರಲ್ಲ ಇಲ್ಲಿ.
ನೋಡಕ್ಕೆ ಎರಡು ಕಣ್ಣು ಸಾಲದು, ಕಿವಿಯು ಕೇಳದು.
ಇನ್ನೂ ಆಟನೂ ಆಡಿಲ್ಲ ನಾವು. ಆಲೆ ಟೈಮ್ ಬೇರೆ ಮೀರೋಯ್ತು. ಟೈಮ್ ಎಷ್ಟಾಗಿದ್ದದು?
ಹಾ, ಆಟ ಒಂದ್ ಆಟಕ್ ಒಂದ್ ಆಟಕ್ ನೂರು ರೂಪಾಯಿ, ಒಂದ್ ಆಟಕ್ ನೂರು ರೂಪಾಯಿ,
ಆರು ಐವತ್ತೇಳು. ಆಲೆ ಬಿಸಿ ಬಿಸಿ ಜಿಲೇಬಿ ತಿನ್ಕೊಂಡು ಒಂದು ಆಟ ನೂರು ರೂಪಾಯಿ ಅಂತ ಆಡ್ಕೊಂಡು
ನೂರು ರೂಪಾಯಿ ಒಂದ್ ಆಟ ಆಡ್ಕೊಂಡು ಜೈ ಅನ್ಬೇಕು, ಜೈ ಅಂತ ಅನ್ಬೇಕು. ಈ ರಸಲ್ಲಿ ಎಲ್ಲ
ನಾವಿಬ್ಬರೇ ಮಾತಾಡ್ಕೊಂಡು ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋದ್ರೆ ಎಲ್ಲ ನಮ್ಮನ್ನೇ ನೋಡ್ತಾರೆ ಗಾಯ್ಸ್.
ಅವೆಲ್ಲ ತಲೆ ಕೆಡ್ಸ್ಕೊಬಾರ್ದು, ಬರ್ತಾ ಇರ್ಬೇಕು. ನಮ್ಗೆ ಏನದೇ ಕಮೆಂಟ್ ಹೊಡಿತಾ ಇರ್ಬೇಕು.
ಏ ಹಾ ನೋಡಿ ಗೋಬಿ ಮಸಾಲೆ ಪುರಿಗೆ ಎಷ್ಟು ಮುಗಿ ಬಿದ್ದವ್ರೆ ಅಂತ.
ಗ್ರೂಪ್ ವೈಸ್ ಅವ್ರು ಮಾಡ್ತಾರದು.
ಹಾ ಗ್ರೂಪ್ ಬಾಯ್ಸ್ಗಳು ಎಲ್ಲ ಮಾಡ್ತಾ ಇರೋದೆಲ್ಲ. ಎಲ್ಲಾನು ಸುತ್ತಾಡ್ಕ ಬಂದು ಇಲ್ಲಿಗೆ ಬಂದ್ರೆ ಇವ್ರು ಇಲ್ಲಿ ನಿಂತವ್ರೆ. ಓಯ್
ನೀವು ಎಲ್ಲೋ ಹೋಗಿದ್ರೆ
ಒಸಿ ತಿನ್ನು, ಒಸಿ ತಿನ್ನು.
ಚೆನ್ನಾಗ್ ಚೆನ್ನಾಗಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನೋಡಿ ಅವ್ರು ಸುಮಾರು ವರ್ಷದಿಂದ ಸ್ವೀಟ್ ಅಂಗಡಿ ಮಡ್ಗವ್ರೆ ಇಲ್ಲಿ. ಏನ್ ಹೇಳ್ತೀಯ ಬ್ರೋ?
ನಾವು ಇಲ್ಲಿಗೆ ಸುಮಾರು ಬುದ್ಧಿ ಕರ್ನಾಟಕದಿಂದಲೂ ಬರ್ತಾ ಇದೀವಿ.
ಹಾ
ಇದು ಮಾದಪ್ಪನ ಜಾತ್ರೆ ಹುಲಿಕೆರೆ ಹತ್ರ ಬರುತ್ತೆ.
ಹಾ
ಜಾತ್ರೆ ಮುಗೀತು, ತೇರು ಉತ್ಸವ ಎಲ್ಲ ಚೆನ್ನಾಗಿ ನಡೀತು.
ಹಾ
ಹೊರಡ್ತಾ ಇದೀವಿ ಸ್ವೀಟ್ ತಿನ್ಕೊಂಡು.
ಗೇಮ್ ಗೇಮ್ ಮಾಡಿರ್ತೀವಣ್ಣ.
ಗೇಮ್ ಎಲ್ಲ ಆಡಕ್ಕೆ ಕತ್ಲೆ ಆಗಿದೆ, ಇದು ಹಿಂಸೆ ಕೊಡ್ತದೆ, ಆಡಕ್ಕಾಗಲ್ಲ.
ಹಾ ಹಾ.
ನೀನ್ ಜೂಮ್ ಮಾಡ್ತಾವ ನಿನ್ನ ಅಪರೂಪಕ್ಕೆ ಸಿಕ್ಕಿದಲ್ಲ ಅದಕ್ಕೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
ಹಾ, ಇಲ್ಲಿ ಇಲ್ಲಿ ನೋಡೆ, ಇಲ್ಲಿ ಇಲ್ಲಿ. ಜಾತ್ರೆ ಎಲ್ಲ ಮುಗೀತು ಇವಾಗ. ಈಗ ಏನಿದ್ರು ಮನೆ ಕಡೆಗೆ ಓಡ್ತಾ ಇರೋದೆ.
ಮನೆ ಕಡೆಗೆ ಹೋಯ್ತಾರದು ಈಗ.
ಹಾಂ, ಎಲ್ಲ ಒಂದ್ಸರಿ ಆಯನ್ ಬಿಡಿ ಇತ್ತಾಗೆ. ಹಾಂ, ನೆಕ್ಸ್ಟ್ ವೀಡಿಯೋದಲ್ಲೇ ಸಿಗ್ತೀನಿ.